ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಸಮಾರಂಭ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿ ಬಿಸಿ ಟ್ರಸ್ಟ್ ರಾಯಬಾಗ ತಾಲೂಕು ಇವರ ಆಶ್ರಯದಲ್ಲಿ ಈ ದಿನ ವಿದ್ಯಾರ್ಥಿಗಳಿಗೆ ಸುಜ್ಞಾನನಿಧಿ ಶಿಷ್ಯವೇತನ ವಿತರಣಾ ಕಾರ್ಯಕ್ರಮವು ನಡೆಯಿತು. ಸುಜ್ಞಾನನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಸಮಾರಂಭವು ಈ ದಿವ್ಯ ವೇದಿಕೆಯನ್ನು ಅಲಂಕರಿಸಿರುವ ಅತಿಥಿಗಳೆಲ್ಲರೂ ದೀಪ ಪ್ರಜ್ವಲನೆ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಈ ದಿವ್ಯ ಘನ ವೇದಿಕೆಯನ್ನು ಅಲಂಕರಿಸಿರುವ ವಿನೋದ್ ಮಾವರಕರ್, ಸಹಾಯಕ ಕೃಷಿ ನಿರ್ದೇಶಕರು, ರಾಯಬಾಗ ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ವಿದ್ಯಾರ್ಥಿಯ ಜೀವನ ಬಂಗಾರದ ಜೀವನ. ಈ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ಮೊಬೈಲ್ ಬಳಕೆ ಕಡಿಮೆ ಮಾಡಿ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಿ. ಸಮಯ ವ್ಯರ್ಥ ಮಾಡಬೇಡಿ, ಸಮಯವೇ ಸಂಪತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿ ಇವರು ನಿಮಗೆ ನೀಡಿರುವ ಶಿಷ್ಯವೇತನವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಿ. ಪರಿಶ್ರಮದಿಂದ ಓದಿ ನೀವು ಏನಾಗಬೇಕೆಂದುಕೊಂಡಿದ್ದೀರೋ ಅದನ್ನು ಕಷ್ಟಪಟ್ಟು ಸಾಧಿಸಿ ಎಂದು ವಿದ್ಯಾರ್ಥಿಗಳಿಗೆ ಮಾತನ್ನು ಹೇಳುವುದರೊಂದಿಗೆ ತಂದೆ ತಾಯಿಗಳಿಗೆ ಮಕ್ಕಳ ಕಡೆಗೆ ಗಮನಹರಿಸಿ ಮತ್ತು ಅವರ ಅಭಿರುಚಿಗೆ ತಕ್ಕಂತೆ ಶಿಕ್ಷಣ ನೀಡಿ ಎಂದರು.
ನನ್ನ ಪದಾಧಿಕಾರಿಗಳಿಗೂ ಮತ್ತು ರಾಯಬಾಗ್ ತಾಲೂಕಿನ ಎಲ್ಲ 70, ಸುಮಾರು 70 ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಸಿಕ್ಕಿದೆ. ಇದರಲ್ಲಿ ತಾವು ಪ್ರೊಫೆಷನಲ್ ಡಿಗ್ರಿ ಮಾಡ್ತಿದ್ದೀರಿ, ಜೊತೆಗೆ ಮೆಡಿಕಲ್ ಕೋರ್ಸ್ ಮಾಡ್ತಿದ್ದೀರಿ, ಜೊತೆಗೆ MBA, ಬೇರೆ ಬೇರೆ ಡಿಗ್ರಿ ಎಲ್ಲ ಮಾಡ್ತಿದ್ದೀರಿ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ನಾನು ವಿದ್ಯಾರ್ಥಿ ಘಟ್ಟ ದಾಟೇನೆ ನಾನು ಇಲ್ಲಿ ಅಧಿಕಾರಿ ಆಗಿರೋದು. ತಾವೆಲ್ಲ ಬಹಳ, ನಾನು ರಾಯಬಾಗ್ ತಾಲೂಕು, ನಾನು ಕಂಕನವಾಡಿ ಗ್ರಾಮ. ಕಂಕನವಾಡಿ ಗ್ರಾಮದಲ್ಲಿ ನಾನು ನನ್ನ ಎಜುಕೇಶನ್ ಮುಗಿಸಿ ನಾನು ಆಮೇಲೆ ಬೆಂಗಳೂರಿಗೆ ಹೋಗಿ ನಾನು ಬೇರೆ ಬೇರೆ ಕೋರ್ಸ್ಗಳ ಕಲಿತು ನಾನು ಇವತ್ತು ಅಧಿಕಾರಿಯಾಗಿ ಮೊದಲಿಗೆ ಬಾಗಲಕೋಟೆ, ನಂತರ ಇಲ್ಲಿ ಟ್ರಾನ್ಸ್ಫರ್ ಆಗಿ ಒಂದು 2 ವರ್ಷ ಆಯ್ತು ನಾನು ರಾಯಬಾಗ್ ಬಂದಿದ್ದೀನಿ. ವಿದ್ಯಾರ್ಥಿಗಳಿಗೆ ದಯವಿಟ್ಟು ಒಂದು ಗಮನಿಸಬೇಕು, ಯಾಕಂದ್ರೆ ನಮ್ಮ ತಂದೆ ತಾಯಿ ಯೂಸಲಿ ನಾವು ಹಳ್ಳಿಯವರಾಗಿರೋದ್ರಿಂದ ನಮ್ಮ ರಾಯಬಾಗ್ ತಾಲೂಕಲ್ಲಿ ಇತ್ತೀಚೆಗೆ ನೌಕರಿ ಹಿಡಿತಿರೋ ಜನ ಜಾಸ್ತಿ ಅದ. ಮೊದಲಿಗೆ ಹಳ್ಳಿಗಳಿಂದ ಬಹಳ ರೇರ್ ಟೀಚರ್ಸ್ ಆಗೋದು, ಅಥವಾ ಈಗ ಬೇರೆ ಕಂಪೇರ್ ಮಾಡಿದ್ರೆ ಒಂದು ಸವದತ್ತಿ ತಾಲೂಕಲ್ಲಿ ಒಂದು ಇಂಚಲ್ ಗ್ರಾಮ ಅಂತ ತಾವೆಲ್ಲ ಕೇಳಬೇಕು. ಭಾರತೀ ಶಿವಾನಂದ ಸ್ವಾಮಿಗಳದೊಂದು ಮಠ ಅದ. ಅಲ್ಲಿ ಇಂಚಲ್ ಒಳಗೊಂದು ಅಲ್ಲಿ ಕಲ್ತಿದ್ದೆ ನಾನು ಒಂದು ವರ್ಷ. ಆ ಮಠದ ಪ್ರತಿಯೊಂದು ಮನಿ ಒಳಗೆ ಅಲ್ಲಿ ಒಬ್ರು ಮಿಲಿಟರಿ ಅವರು ಇದಾರೆ, ಮತ್ತೆ ಒಬ್ರು ಶಿಕ್ಷಕರು ಇದ್ದಾರೆ ಪ್ರತಿಯೊಂದು ಮನ್ಯಾಗ. ಅಂತ ನಮ್ಮ ತಾಲೂಕಲ್ಲಿ ಅಂತ ಗ್ರಾಮಗಳಿಲ್ಲ ಯೂಸಲಿ, ಯಾಕಂದ್ರೆ ನಮ್ದೆಲ್ಲ ಒಂದು ಹೈನುಗಾರಿಕೆ, ಕೃಷಿ ಡಿಪೆಂಡೆಡ್ ಎಲ್ಲ ನಮ್ಮ ಗ್ರಾಮಗಳು. ಜೊತೆಗೆ ತಾವು ಈಗೇನು ನಮ್ಮ ಸ್ಕಾಲರ್ಶಿಪ್ ಮಾಡಿದ್ರೆ ನಾನು ಯಾಕೆ ಹೇಳ್ಬೇಕು, ನನ್ನ ಜೀವನದಾಗ ಆಗಿ ಒಂದು ಘಟನೆ ಹೇಳ್ತೇನೆ. ನಮ್ಮ ತಂದೆಯವರು ಅಷ್ಟಕ್ಕಷ್ಟೇ, ನಮ್ದು ಒಂದು ಹೊಲ ಐತಿ, ಇಲ್ಲ ಅನ್ನೋದಿಲ್ಲ. ಒಂದು 4 ಎಕರೆ ಹೊಲ ಇತ್ತು. 6 ಜನ 7 8 ಜನ ಕಲಿತಿದ್ವಿ ನಾವು ಸಾಲಿ. 8 ಜನ ಸಾಲಿ ಕಲಿಯುವಾಗ ಎಷ್ಟು ಅವಾಗಿನ ಕಬ್ಬಿನ ರೇಟ್ 300 ರೂಪಾಯಿ.
ನಾವು ಕಲಿಯುವಾಗ, ಶಾಲೆ ಕಲಿಯುವಾಗ 300 ರೂಪಾಯಿಂದ 600 ರೂಪಾಯಿವರೆಗೂ ರೇಟ್ ಇತ್ತು. ಯಾರಾದ್ರೂ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪ ಅವರು ಇದ್ರು ಅಥವಾ ನಮ್ಮ ಚಿಕ್ಕಪ್ಪ ಅವರು ಇದ್ರು, ಬೇರೆ ಬೇರೆ ಅವರೆಲ್ಲ ಒಳ್ಳೆ. ನಮ್ಮ ದೊಡ್ಡಪ್ಪ BO retired ಆಗ್ಯಾರ, ನಮ್ಮ ಚಿಕ್ಕಪ್ಪ ಅವ್ರು ಇನ್ನೂ ಡೀನ್ ಆಗಿ ಕೆಲಸ ಮಾಡಕತ್ತಾರ. ನಾವು ನಮ್ಮಪ್ಪ ಹೋಗಿ ಏನಾರು ಒಂದು ಈಗ ಒಂದು ಅಮೌಂಟ್, ಸಣ್ಣ ಅಮೌಂಟ್ ಬೇಕಾಗಿತ್ತಪ್ಪ ನನ್ನ ಮಗಗೆ, ಇಲ್ಲೇ ಶಾಲೆ ಕಲ್ಸತ್ತೀನಿ ಅಥವಾ ಅಲ್ಲಿ ಶಾಲೆಗೆ ಹಚ್ಚೀನಿ ಅಂತಂದ್ರೆ, ಹೊಲ ಐತಿ, ನಿನ್ ಹೊಲ ಐತಿ, ನೀ ಹೊಲ ಮಾರ್ಕೋಬೇಕಾರ ನೀ ಶಾಲೆ ಕಲ್ಸು, ಬೇಡದ್ರ ಬಿಡು ಅಂತ. ಅಂತ ಪರಿಸ್ಥಿತಿ ಒಳಗೆ ನಾವು ಶಾಲೆ ಕಲ್ತ್ವಿ. ಯಾಕಂದ್ರೆ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನೀವೆಲ್ಲ ಕಲ್ತು ಎಲ್ಲ ಮುಗಿಸುತ್ತಂತರ ಒಂದಿನ ಯಾವಾಗ ಕುಂತಿರ್ತದೆ, ಆ ದಿನ ನೆನಪಾಗ್ತದ ರೊಕ್ಕದ್ದೇನಂತ. ನಾವು ಕಲಿಯುವಾಗ ನಮ್ಮ ಅಪ್ಪ ರೊಕ್ಕ ಕಳಿಸ್ತಿದ್ದ, ನಾವು ಖರ್ಚು ಮಾಡ್ಕೊಂತ ಆರಾಮಾಗಿರ್ತಿದ್ವಿ. ಬಟ್ ಅದು ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗಲ್ಲ. ನಾನು ನೌಕರಿ ಮಾಡಕತ್ತಂದ್ರೆ ಇವತ್ತು ಅದು ಗೊತ್ತಾಗ್ತದೆ ನನಗೆ, ರೊಕ್ಕ ಎಲ್ಲಿಂದ ಬರ್ತದ, ರೊಕ್ಕ ಹೆಂಗ್ ಖರ್ಚಾಗ್ತದ, ರೊಕ್ಕ ಎಲ್ಲಿಂದ ಹೋಗ್ತದ, ರೊಕ್ಕ ಮನೆಗೆ ಎಷ್ಟು ಖರ್ಚಾಗ್ತದ ಅಂತ. ತಾವು ಯಾವ ರೀತಿ ಸದುಪಯೋಗ ಪಡ್ಕೊಂತಿರೋದು ನಿಮಗೆ ಬಿಟ್ಕೊಟ್ಟ ವಿಷಯ. ಯಾಕಂತಂದ್ರೆ ನೀವು ನಿಮ್ಮನ್ನ ಗೆಲ್ಬೇಕು, ನೀವು ಗೆಲ್ಬೇಕಾದ್ರೆ ನಿಮ್ಮನ್ನ ನೀವೇ ಗೆಲ್ಬೇಕು. ಯಾರು ಬಂದು, ಟೀಚರ್ಸ್ ಬಂದು ಅಥವಾ ನಿಮ್ಮ ತಂದೆ ತಾಯಿ ಬಂದು ಗೆಲ್ಸಕ್ ಸಾಧ್ಯ ಇಲ್ಲ. ನಿಮ್ಮನ್ನ ನೀವು ಗೆಲ್ಬೇಕಂದ್ರೆ ನೀವು ಹೊರಗಡೆ ಜಗತ್ತಿಗೆ ರಿಸಲ್ಟ್ ಬರ್ಬೇಕಾದ್ರೆ ನಿನ್ನ ಮನಸ್ಸಲ್ಲಿ ಬರ್ಬೇಕು. ಯಾ ತಂದೆ ತಾಯಿ ದುಡ್ಯಾಕತ್ತಾರಪ್ಪ, ದಿನ ಹೋಗಿ ಗುಡ್ಯಾಕ್ ಕುಂತಾರ, ನಮ್ಮ ಊರು ಗ್ರಾಮ ದೇವತೆಗಳು ಗುಡ್ಯಾಕ್ ಕುಂತಾರ ಅಂದ್ರೆ ಕೆಲಸ ಆಗುದಿಲ್ಲ. ನೀವು ಓದಿ ಏನ್ ಪರೀಕ್ಷೆ ಒಳಗೆ ಬರೀತೀರಿ ಅಥವಾ ನೀವು ಓದಿ ಏನ್ ಜ್ಞಾನ ಪಡಿತೀರಿ, ಅದ್ರ ಮೇಲೆ ನಿಮ್ಮ ಸಾಧನೆ, ಈ ಸಕ್ಸಸ್ ಗೊತ್ತಾಗ್ತದೆ. ತಾವೆಲ್ಲ ಒಳ್ಳೊಳ್ಳೆ ಕಾಲೇಜಲ್ಲಿ ಇಲ್ಲಿ ಇರುವಂತ ವಿದ್ಯಾರ್ಥಿಗಳು ಕಲಿತಿದ್ದೀರಿ ಅನ್ಕೊಂತೀನಿ. ಯಾಕೆ ನೋಡಿದೆ ನಾನು, ಒಳ್ಳೊಳ್ಳೆ BE, ಒಳ್ಳೆ ಪ್ರೊಫೆಷನಲ್ ಡಿಗ್ರಿ ಕಲಿತಿದ್ರಿ, BE ಕಲಿತಿದ್ರಿ, ಕೆಲವರು MBA ಮಾಡ್ತಿದ್ರು, ಒಬ್ರು B.Ed ಮಾಡ್ತಿದ್ರು, ಒಬ್ರು BSc nursing ಮಾಡ್ತಿದ್ರಿ, ಯಾರು ಪ್ಯಾರಾಮೆಡಿಕಲ್ ಮಾಡ್ತಿದಾರ, ಬೇರೆ ಬೇರೆ ಡಿಗ್ರಿಗಳಲ್ಲಿ ಕಲಿತಿದ್ದೀರಿ. ಈ ಡಿಗ್ರಿಗಳಲ್ಲಿ ಕಲ್ತಾಗ ನೀವು ಅಲ್ಲಿ ಯಾವುದೇ ತರದಂತ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಸ್ಕಾಲರ್ಶಿಪ್ ಸಿಗ್ತದ, ತಂದೆ ತಾಯಿಗಳು ಕೊಡ್ತಾರ ದುಡ್ಡು. ದುಡ್ಡು ಅದು ಗಳಿಸೋದು ಟೈಮ್ ಬರ್ತದ. ಬಟ್ ಈಗೇನ್ ನೀವು ಏನ್ ಮಾಡ್ತೀರಿ, ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದಾರ. ಪ್ರತಿಯೊಂದ್ರಲ್ಲೂ ಕಾಯಕ ಇರ್ತದ. ನಾವ್ ಯಾವ ಕಾಯಕ ಮಾಡ್ತೀವಿ? ಇವತ್ತು ನಾವು ಸಗಣಿ ಬೆಳಿತೀನಪ್ಪ ಅಂತಂದ್ರೆ, ನಿಯತ್ತಾಗಿ ಬೆಳೆದ್ರೆ, ಇವತ್ತು ನೀವು ನೋಡಿರ್ಬೋದು, ಅಮೆಜಾನ್, ಫ್ಲಿಪ್ಕಾರ್ಟ್ ಅಲ್ಲೂ ಸಗಣಿ ಇವು ಕುಳ್ಳು ಅಂತಾರಲ್ಲ, ಕುಳ್ಳುಗಳು ಕೂಡ ಮಾರ್ತಾರೆ.
ಈ ಸಂದರ್ಭದಲ್ಲಿ ದೀಪಕ್ ಪಾಟೀಲ್, ಬಸವರಾಜಪ್ಪ, ಆರ್ಬಿ ಇಒ ರಾಯಬಾಗ, ವಿನೋದ್ ಮಾವರಕರ್ ಸಹಾಯಕ ಕೃಷಿ ನಿರ್ದೇಶಕರು ರಾಯಬಾಗ, ನಾಗರತ್ನ ಎನ್.
ಅದೊಂದು ಕೈಲಾಸ, ಒಂದು ಕಾಯಕ. ಆ ಕಾಯಕದಲ್ಲಿ ಶ್ರದ್ಧೆ ಇದ್ದಾಗ ಅದು ನಮಗ್ ದಕ್ಕದ. ನಾವೇನಾದ್ರೂ ಅಪರಾಧ ಮಾಡಿ ಕಾಲೇಜಲ್ಲಿ ಇದ್ದಾಗ ಓದಲ್ದ ಆರಾಮ್ಸೆ ಅಡ್ಡಾಡಿ, ನಾನು ಕಲ್ತಿರೋದು ಅಗ್ರಿಕಲ್ಚರ್ ಕಾಲೇಜ್ ಹಾಸನ್ ಅಂತ, ಕೃಷಿ ವಿದ್ಯಾಲಯ ಹಾಸನ್, ಕೃಷಿ ಕಾಲೇಜಲ್ಲ ಹಾಸನ್.
ಹೆಗಡೆ ಜಿಲ್ಲಾ ನಿರ್ದೇಶಕರು ಎಸ್ಕೆಡಿಆರ್ಡಿಪಿ, ಬಾಹುಬಲಿ ಪಾಟೀಲ್, ಗಿರೀಶ್ ಗೌಡರ್ ಹಾಗೂ ಜಿನೇಂದ್ರ ಕೆಮಲಾಪುರೆ ಸದಸ್ಯರು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಥಣಿ, ಚಿಕ್ಕೋಡಿ ಮತ್ತು ರಾಯಬಾಗ ತಾಲೂಕಿನ ಎಸ್ಕೆಡಿಆರ್ಡಿಪಿಯ ಸರ್ವ ಸದಸ್ಯರು ಹಾಜರಿದ್ದರು.
ಅದು ಸಪ್ರೇಟ್ ಯೂನಿವರ್ಸಿಟಿ ಇತ್ತು, ಅಗ್ರಿಕಲ್ಚರ್ ಪ್ರೊಫೆಷನಲ್ ಡಿಗ್ರಿ ಕಾಲೇಜು, ಹಂಗೆ ನಮ್ದು ಒಂದು, ನಾನು ಒಬ್ಬನ ಹುಡುಗರಲ್ಲಿ 47% PUC ಮಾಡಿದವ್ ನಾನು.
ವರದಿ ಗಿರೀಶ್ ಕಾಂಬಳೆ, ನ್ಯೂಸ್ 9 Kannada.
ನನ್ನ PUC, ಯಾಕಂದ್ರೆ ನಾನು ಕ್ರಿಕೆಟ್ ಆಡ್ತಿದ್ದೆ.